ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು Egg palya ಮಾಡೋದು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ, ಎಗ್ ಬುರ್ಜ್ ಅಂತ. ಈಗ ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಒಂದು 2 ಈರುಳ್ಳಿ, ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದೆರಡು ಟೊಮೊಟೊ ತೊಗೊಂಡಿದ್ದೀನಿ ಹೆಚ್ಚಿರೋದು, ತೆಂಗಿನ ತುರಿ, ಆಮೇಲೆ ಒಂದು 3 ಮೊಟ್ಟೆ ತೊಗೊಂಡಿದ್ದೀನಿ. ಮನೇಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜನಕ್ಕೆ ತೊಗೊಳ್ಳೋದು. ಆಮೇಲೆ ಹಸಿಮೆಣಸಿನ ಪುಡಿ ತೊಗೊಂಡಿದ್ದೀನಿ. ಈಗ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಒಂದು 2-3 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದಕ್ಕೆ ಸಾಸಿವೆ ಹಾಕ್ಕೊಂಡು ಎಲ್ಲ ಫ್ರೈ ಮಾಡ್ಕೊಂಡು ಬರೋಣ ಯಾವ ಥರ ಅಂತ. ಎಣ್ಣೆ ಕಾದಿದೆ ಇವಾಗ. ಈಗ ನಾವು ಎಣ್ಣೆಗೆ ಸಾಸಿವೆ ಹಾಕೋಣ. ಈಗ ಇದು ಸೈಡು ಅನ್ನದ ಜೊತೆಗೆ ಎಲ್ಲ ಪಲ್ಯ ಏನೂ ಇಲ್ಲದಿದ್ದಾಗ ಮಾಡ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಎಗ್ ಬುರ್ಜು. ತುಂಬ ಎಗ್ ಬುರ್ಜು ಅನ್ಬೋದು, Egg palya ಅನ್ಬೋದು. ಇದನ್ನು ಬೇಕಾದ್ರೆ ಬ್ರೆಡ್ ಟೋಸ್ಟ್ಗೂ ಹಾಕ್ಕೊಂಡು ತಿನ್ಬೋದು. ಸಾಸಿವೆ ಹಾಕಿದ್ದೀನಿ ಇವಾಗ. ಸಾಸಿವೆ ಹಾಕಿದ ನಂತರ ಒಂದು 2 ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಎಲ್ಲ ಚೆನ್ನಾಗಿ ಬಾಡಿಸ್ಬೇಕು. ಇದನ್ನು ಮೆತ್ತಗಾಗೋವರೆಗೂ ಬಾಡಿಸ್ಬೇಕು. ಕೆಂಪಗಾದರೆ ಇನ್ನೂ ಚೆನ್ನಾಗಿ ಕೆಂಪಗಾಗೋವರೆಗೂ ಬಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನೆಕ್ಸ್ಟ್ ನಾವು ಟೊಮೊಟೊ ಎಲ್ಲ ಸೇರಿಸ್ಕೊಂಡು ಬರೋಣ ಒಂದೊಂದೇ. ಏನೂ ತಿನ್ನೋದಕ್ಕೇನೂ ಇಲ್ಲ ಅಂತಂದಾಗ ಸೈಡಿಗೆ ಪಲ್ಯ ಏನೂ ಇಲ್ಲ ಅಂದಾಗ ಇದು ಮಾಡ್ಕೋಬೋದು. ಅರಿಶಿನ ಹಾಕಿದ್ದೀನಿ, ಒಂಚೂರು ಉಪ್ಪು ಹಾಕ್ಕೊಳ್ಳೋಣ ಇವಾಗ. ಹಾಗೆಯೇ ಮತ್ತು ಕೈ ಆಡಿಸೋಣ ಒಂಚೂರು ಈರುಳ್ಳಿನ. ಚೆನ್ನಾಗಿ ಬೇಯಬೇಕದು. ಚೆನ್ನಾಗಿ ಬೇಯೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಒಂಚೂರು ಉಪ್ಪು ಹಾಕಿ ಬಾಡಿಸ್ಕೊಂಬಿಟ್ರೆ ಬೇಗ ಫ್ರೈ ಆಗುತ್ತೆ ಈರುಳ್ಳಿ. ಈಗ ನಾವು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ ಇವಾಗ. ಒಂದು ಸ್ವಲ್ಪ ಸಾಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಹಂಗೆ ಜಜ್ಜಿಕೊಂಡ್ರೂ ಆಯಿತು. ಅದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿದ ನಂತರ ನಾವು ಇದಕ್ಕೆ ಟೊಮೊಟೊ ಸೇರಿಸ್ಕೋಬೇಕಾಗತ್ತೆ. 2 ಟೊಮೊಟೊ ತೊಗೊಂಡಿದ್ದೀನಿ ಹೆಚ್ಚಿರೋದು ಸಣ್ಣಗೆ, ಅದನ್ನು ಹಾಕ್ತಾಯಿದ್ದೀನಿ ಇವಾಗ. ಇದನ್ನು ಅಷ್ಟೇ ಟೊಮೊಟೊನು ಎಲ್ಲ ಮೆತ್ತಗಾಗೋವರೆಗೂ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡ್ಮೇಲೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಏನೂ ತೊಗೊಂಡಿಲ್ಲ. ಹಸಿಮೆಣ್ಸಿನ್ಕಾಯಿ ಬದಲು ಹಸಿಮೆಣ್ಸಿನ ಪುಡಿ ಹಾಕಿದ್ದೀನಿ. ಚೆನ್ನಾಗಿರುತ್ತೆ ಇದು ಒಂಥರ. ಹಸಿಮೆಣ್ಸಿನ್ಕಾಯಿ ಹಾಕು ಮಾಡ್ಬೋದು. ಚೂರು ಉಪ್ಪು ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತೆ ಫ್ರೈ ಮಾಡ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ ಬೇಕಾದ್ರೂ ಹಾಕ್ಕೋಬೋದು ಸಣ್ಣಗೆ ಹೆಚ್ಚಿ. ಇದು ನಾನಿಲ್ಲಿ ಹಸಿಮೆಣ್ಸಿನ ಪುಡಿ ಹಾಕಿದ್ದೀನಿ, ಕಲರ್ ಚೆನ್ನಾಗಿರುತ್ತೆ ಬ್ಯಾಡಗಿ ಮೆಣಸಿನ್ಕಾಯಿ ಇದು ಅಂತ.
ಸೈಡಿಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಮಾತ್ರ ಇದು ಎಗ್ ಬುರ್ಜು, Egg palya ಏನಾದ್ರು ಅನ್ಕೋಬೋದು, ಚೆನ್ನಾಗಿರುತ್ತೆ ಮಾತ್ರ, ಟೇಸ್ಟಾಗಿರುತ್ತೆ. ಹಸಿಮೆಣ್ಸಿನ ಪುಡಿ ಒಂದು ಎರಡು ಸ್ಪೂನ್ ಹಾಕಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರು. ಕಲರ್ ಚೆನ್ನಾಗಿ ಬರುತ್ತೆ. ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಆದರೆ ಬಾಯಿಗೆಲ್ಲ ಇದು ಸಿಗುತ್ತೆ, ಹಸಿಮೆಣ್ಸಿನ್ಕಾಯಿ ಅಂತಂದ್ಬಿಟ್ಟು ಸೈಡಿಗೆ ಇಟ್ಬಿಡ್ತಾರೆ ಅಂದ್ಬಿಟ್ಟು ನಾನು ಇಲ್ಲಿ ಹಸಿಮೆಣ್ಸಿನ ಪುಡಿ ಉಪಯೋಗಿಸಿದ್ದೀನಿ. ಬೇಕಾದ್ರೆ ಹಸಿಮೆಣ್ಸಿನ ಪುಡಿ ಬೇಡ ಅಂದರೆ ಮೆಣಸಿನ ಪುಡಿ ಬದಲು ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು. ಈಗ ನಾನು ಇಲ್ಲಿ 3 ಮೊಟ್ಟೆ ತೊಗೊಂಡಿದ್ದೀನಲ್ಲ, ಅದನ್ನು ಸೇರಿಸ್ತಿದ್ದೀನಿ. ಇವಾಗ ಮೊಟ್ಟೆ ಹಾಕಿದ್ಮೇಲಂತೂ ಬಿಡ್ದಂಗೆ ಕೈ ಆಡಿಸ್ತಾ ಇರಬೇಕು, ತಳ ಹಿಡಿಯುತ್ತಿಲ್ಲ ಅಂದರೆ. ಅದು ತಳದೆಲ್ಲ ತಳ ಹಿಡ್ಕೊಳ್ಳೋ ತನಕ ಇದು ಮಾಡಬಾರ್ದು, ಬೇಗ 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 ತಿರುಗಿಸ್ತಾ ಇರಬೇಕು. ಇದು ತಳ ಎಲ್ಲ ಬಿಟ್ಕೊಂಡು ಬರಬೇಕು ಎಲ್ಲ ಮೊಟ್ಟೆ ಎಲ್ಲ, ಆ ಥರ ಅಲ್ಲಿವರೆಗೂ ಚೆನ್ನಾಗೆಲ್ಲ ಸುಂಡಬೇಕು ಅದೆಲ್ಲ ಮೊಟ್ಟೆದೆಲ್ಲ, ಆ ಥರ ಅಲ್ಲಿವರೆಗೂ ಬಾಡಿಸ್ಬೇಕು ನಾವು ಇದನ್ನು. ನೋಡಿ, ಈ ಥರ ಕೈ ಆಡಿಸ್ತಾನೇ ಇರಬೇಕಿದು. ಬಾಣಲಿ ತಳದಿಂದನೂ ನಾವೆಲ್ಲ ಇದು ಮಾಡಿಕೊಂಡು ಕೈ ಆಡಿಸಿ ಮಾಡಿದಷ್ಟು ಚೆನ್ನಾಗಿರ್ತಿದೆ ಎಗ್ ಬುರ್ಜು. ಸ್ವಲ್ಪನೂ ಹಸಿ ವಾಸನೆ ಇರಬಾರ್ದು ಮೊಟ್ಟೆದು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಆವಾಗ ಟೇಸ್ಟಾಗಿ ಬರುತ್ತೆ, ಇದಕ್ಕೆ ತಿನ್ನೋದಕ್ಕೆಲ್ಲ ಚೆನ್ನಾಗಿರುತ್ತೆ. ನೋಡಿರಿ, ಹಿಂಗೆ ಎಲ್ಲ ತಳ ಎಲ್ಲ ಬಿಟ್ಕೊತಾ ಇದೆ ಈಗ ಆ ಮೊಟ್ಟೆ ಎಲ್ಲ. ಆ ಥರ ಬಾಡಿಸ್ಕೋಬೇಕೆಲ್ಲ. ಚೆನ್ನಾಗಿ ಕೈ ಆಡ್ಸೋಣ ಈಗ ಇನ್ನೊಂದು ಸ್ವಲ್ಪ. ಈಗ ನೆಕ್ಸ್ಟು ತೆಂಗಿನ ತುರಿ ಹಾಕೋಣ ಸ್ವಲ್ಪ. ದಿನ ಮಾಮೂಲಿ ಪಲ್ಯಗಳು ತಿಂದು ಬೇಜಾರಾದಾಗ ಈ ಥರ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ಇದು ಎಗ್ ಬುರ್ಜು, Egg palya. ಖಂಡಿತ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಹೆಂಗಿದೆ ಅಂತ ಹೇಳಿ ಕಾಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ನಾವು ಮಾಡೋದನ್ನೆಲ್ಲ ಲೈಕ್ ಮಾಡಿದ್ರೆ ನಿಮಗೆ ನಾವು ಮಾಡೋ ವಿಡಿಯೋ ಎಲ್ಲ ಫಸ್ಟ್ ನಿಮಗೆ ಬರ್ತಾ ಇರುತ್ತೆ. ನೋಡಿ, ಈ ಥರ ಕೈ ಆಡಿಸ್ತಾ ಇರಬೇಕು ಚೆನ್ನಾಗಿ. ಎಲ್ಲ ತಳ ಎಲ್ಲ ಬಿಟ್ಕೊಂಬಂತು ಬಾಣಲಿಯಿಂದ. ಮತ್ತು ಬಾಣಲಿಲಿ ಒಂಚೂರು ತಳ ಹಿಡ್ದಿಲ್ಲ. ಇವಾಗ ಮೊಟ್ಟೆ ಎಲ್ಲ ಹಿಂಗೆ ಸಪ್ರೇಟಾಗಿ ಬಂತು ನೋಡಿರಿ, ಈ ಥರ ಆಗಬೇಕು. ಆವಾಗ ರೆಡಿ ಆಯ್ತು ಇವಾಗ ಎಗ್ ಬುರ್ಜಿ ನಮ್ಮದು. ಈಗ ಸರ್ವ್ ಮಾಡಿಬಿಡೋಣ. ನೋಡಿ, ಈ ಥರ ಸಖತ್ತಾಗಿ ಟೇಸ್ಟಾಗಿರುತ್ತೆ ಮಾತ್ರ ಪಲ್ಯ. ಖಂಡಿತ ಮಾಡ್ಕೊಳ್ಳಿ. ಓಕೆ, ಬಾಯ್. ಎಲ್ಲರಿಗೂ ಒಳ್ಳೆಯದಾಗಲಿ. ಬಾಯ್.